ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತಾನೆ ಏನ್ ಅರ್ಸದಿ.
ಏನ್ ನಡ್ಸ್ತಾ ಇದೀಯ? ಏನ್ ನಡ್ಸ್ತಾ ಇದೀಯ? ಏ ನೀನ ನೋಡ್ಕೋಬೇಕವ ಮತ್ತೆ ಇದಕ್ಕೆ ಕುಂದಿನಿ ಅಲ್ಲಿ.
ಏ ನೀನ್ ಹೇಳ್ಬೇಕು, ನಾನು ಇಕ್ಕಿನಿ ಇಲ್ಲಿ ಇಕ್ಕಿನಿ ಅಂತ ನೋಡ್ಬೇಕು. ಗೊತ್ತಿಲ್ಲ, ಸುಮ್ಮನೆ ಹೇಳ್ತಕ್ಕ. ನೀನ್ ಇದ್ದ ಬಾ, ಇದ್ದ ಬಾ, ಇದ್ ಮಾಡ್ ಬಾ, ಬಾ.
ಏನು
ಏ,
ಏನವ
ಇತ್ತಾರ, ನೀನಲ್ಲ, ನೀನ್ ಅನ್ಬೇಕು, ನೀನ್
ನೂರಾರು? ಹಾ
Welcome back to S K boys. ಇವತ್ತು ವಿಡಿಯೋ ಬಂದ್ಬಿಟ್ಟು ಕಾಜಾ ಮೇಲೆ ಪ್ರ್ಯಾಂಕ್ ಮಾಡ್ತಾ ಇದ್ದೆ. ಅದು ಯಾವ ಟೈಪ್ ಅಂದ್ರೆ, ಒಂದು ಹೋಟ್ಲಲ್ಲಿ ಅವ್ನು ಬಂದು ಟೀ ಕುಡ್ತಿರ್ತಾನೆ. ಆ ಅಮೌಂಟ್ ಕೂಡ ಅವ್ನು ಕೊಟ್ಟಿರ್ತಾನೆ. ಬಟ್ ಆ ಅಮೌಂಟ್ ಅವ್ನು ಕಾಣಲಿಲ್ಲ. ನಾನು ತಗೊಂಡು ಅವ್ನ ಮೇಲೆ ಪ್ರ್ಯಾಂಕ್ ಮಾಡೀನಿ. ಅದೇ ಯಾವ ಥರ ಐತೆ ಅಂದ್ರೆ ನೀವು ನೋಡಿ. ಬಟ್ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಅವಾಗ ಕೂಡ ನಮ್ಗೆ ಫುಲ್ ಸಪೋರ್ಟ್ ಮಾಡಿದ್ರು. ಟೀ ಶಾಪ್ ಹೋಗಿದ್ದು, ಅವ್ರು ಎಷ್ಟೇ ಕಸ್ಟಮರ್ ಬಂದ್ರು ಅವ್ರು ಅವ್ರನ್ನೆಲ್ಲ ಅವಾಯ್ಡ್ ಮಾಡಿ ನಮ್ಗೆ ಸಪೋರ್ಟ್ ಮಾಡಿದ್ರು. ಇಲ್ಲಿ ಕೂಡ ಟೀ ನೋಡಿ ಗೈಸ್, ಟೇಸ್ಟ್ ತುಂಬಾ ಚೆನ್ನಾಗಿದೆ. ವೆರೈಟಿ ವೆರೈಟಿ ಸ್ನಾಕ್ಸ್ ಸಿಗುತ್ತೆ. ಫ್ರೆಶ್ ಆಗಿ ಎಲ್ಲ ಸಮೋಸ ತರಿಸ್ತಾರೆ. ಸಮೋಸನೂ ಫುಲ್ ಫ್ರೆಶ್ ಆಗಿರುತ್ತೆ. ಆ, ಮತ್ತೆ ಬಿಸ್ಕೆಟು ಗಿಸ್ಕೆಟು ಜ್ಯೂಸು ಗೀಸು ಎನಿ ಟೈಮ್ ಎಲ್ಲ ತರಾನು ಫ್ರೆಶ್ ಆಗಿ ಇವ್ರು ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನ್ ಹೇಳ್ಬೇಕಂತಂದ್ರೆ, ಇವರಲ್ಲಿ ಚಹಾ ಮೇನ್. ಇವರು ಟೀನ ಐದಾರು ಸ್ಟೈಲಲ್ಲಿ ಮಾಡ್ತಾರೆ. ಕೂಲ್ ಚಹಾ, ಡಿಫ್ರೆನ್ಸ್ ಆಫ್ ಚಹಾ ಕೂಡ ಮಾಡ್ತಾರೆ. ಒನ್ ಟೈಮ್ ಬಂದು ವಿಸಿಟ್ ಮಾಡಿ. ಸಮೃದ್ಧಿ ಟೀ ಗೈಸ್, ಮರಿಬೇಡಿ. ಒನ್ ಟೈಮ್ ಬಂದು ವಿಸಿಟ್ ಮಾಡಿ. ಚಲೋ.
ಆ ದುಡ್ಡು ಕೊಟ್ಟಿನಿ ನೋಡು, ದುಡ್ಡು ಕೊಟ್ಟಿನಿ ನೋಡು. ಹಾ ಕೊಟ್ಟಿನಲ್ಲ ದುಡ್ಡು ಅವಾಗ ಕೊಟ್ಟಿ
ಜ್ಯೂಸ್ ತಗಂತಿ ಅಂತ ತಗೊಂಡೆ, ತಗೋ ಅಂದೆ. ಜ್ಯೂಸ್ ತಗಂತೀನಿ ಅಂದೆ, ಅಂದ್ಯಾ ಇಲ್ಲ?
ಅಂದಿನ ದುಡ್ಡು ಕೊಟ್ಟಿನವ
ತಗಂತಿ ನೀನ್ ಜ್ಯೂಸ್ ತಗಂತೀನಿ ಅಂದೆ, ತಗೋಪ್ಪ ಅದೈತಿ ಅಂದೆ. ಇವ್ರು ರೊಕ್ಕ ನನಗೆ ಕೊಟ್ಟಿಯ, ಅದು ಮಾಡಷ್ಟೇ.
ಅವ ಕೊಟ್ಟಿನಲ್ಲವಾ, ಕೊಟ್ಟಿನವಾ,
ನನಗೆ ಕೊಟ್ಟಿಲ್ಲ, ಕೊಟ್ಟಿಲ್ಲ. ಕೊಟ್ಟಿದ್ರೆ ನಂಗೆ ಗೊತ್ತಿಲ್ಲ. ಬೇರೆ ಯಾರು ಕೊಟ್ಟಾರ ಯಾರು ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ.
ನಿಜ ಕೊಟ್ಟಿನವಾ. ಜ್ಯೂಸ್
ಯಾಕಂದ್ರೆ ಆ ಪುಟ ಗೊತ್ತಿಲ್ಲ, ಕೊಟ್ಟಿಲ್ಲ ನೀನು.
ಜ್ಯೂಸ್ ತಗೊಂಡು ಕುಡ್ದು ಕೊಟ್ಟಿನವ.
ಕೊಟ್ಟಿಲ್ಲಪ್ಪ ನನಗೆ
ಕೊಟ್ಟಿನಂದ್ರೆ ಕೇಳವ ನೀನು.
ಕೊಟ್ಟಿಲ್ಲ,
ಅಯ್ಯ ಕೊಟ್ಟಿನವ ಜ್ಯೂಸು ಕೊಟ್ಟಿನವ.
ಕೊಟ್ಟಿಲ್ಲ. ಅದು ಜ್ಯೂಸ್ ಅಂದನ ಇನ್ನ ಏನೇನ್ ತಗಂದ್ರಿ?
ಜ್ಯೂಸ್ ಒಂದೇನವ ತಗೊಂಡಿದ್ದು, ಏನ್ ತಗೊಂಡಿಲ್ಲ, ಏನ್ ತಗೊಂಡಿಲ್ಲ
ಇಲ್ಲ ತಗಂದ್ರಿ ನೋಡಿ, ಏನೇನ್ ತಗಂದ್ರ ಲೆಕ್ಕ ಮಾಡ್ರಿ ಎಲ್ಲ. ಏನೇನ್ ತಗಂದ್ರ ತಗಂದಿವ್ ನಾನು ನೋಡಿನ.
ಒಂದು ಟೋಟಲ್.
ಕೊಡ್ಬೇಕು ಹೇಳು, ನೀನ್ ಏನೇನ್ ತಗಂದೆ ನೋಡು. ಅದು ಮೂರು ಮೊದಲು ಹೇಳ್ಬಿಡು.
ಅವ ಕೊಟ್ಟಿನವ. ಸುಮ್ಮನೆ ತಲೆ ಕೆಡ್ಸ್ಬೇಡವ.
ಏನ್ ತಲೆ ಕೆಟ್ಟಬೇಡ, ಏನಿಲ್ಲ.
ಮಾಡಿ ವ್ಯಾಪಾರ ಮಾಡೋದು ಮಾಡ್ತೀವಿ ಅಷ್ಟೇ. ಎಲ್ಲ ಏನ್ ಕೇಳ್ಕೊತೀವಿ ನೀನಂತ ಹಾ, ನೀವು ಕೊಟ್ಟಿಲ್ಲ ಅಂತ ಕೊಟ್ಟಿದ್ರೆ ನಾನು ಕೊಟ್ಟಿಯಪ್ಪ ಅಂತೀವಿ.
ಅವ ಜ್ಯೂಸ್ ಕುಡ್ದು ಕೊಟ್ಟಿನವ ಅವಾಗೆ ನಿಂಗೆ.
ತಗಂದು ನೀನು ಜ್ಯೂಸ್ ತಗೊಂಡು ಸಿಗರೇಟ್ ತಗೊಂಡು ಎಲ್ಲ ರೊಕ್ಕ ಕೊಟ್ಟಿಲ್ಲ ನನಗೆ.
ಸಿಗರೇಟ್ ಏನ್ ತಗೊಂಡಿಲ್ಲವ, ಜ್ಯೂಸ್ ಒಂದೇ ತಗೊಂಡಿದ್ದು.
ನನಗೆ ರೊಕ್ಕ ಕೊಡ ಅಷ್ಟೇ, ಏನಿಲ್ಲ.
ಏನು ಕೊಟ್ಟಿನವ ಅಂದ್ರೆ ಮತ್ತೆ ಏನೋ ಕೊಟ್ಟಿಲ್ಲ ಯಾವ ಕೊಟ್ಟಿ.
ಕೊಟ್ಟಿಲ್ಲ ಕೊಟ್ಟಿಲ್ಲ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಕೊಟ್ಟೆ ಕೊಟ್ಟ ಕೊಟ್ಟ
ಏ ಕೊಟ್ಟಿನ ಜ್ಯೂಸ್ ಜ್ಯೂಸ್ ರೊಕ್ಕ ಕೊಟ್ಟಿನಿ
ಎಲ್ಲಿ ಕೊಟ್ಟೆ? ಯಾವ ಸುಳ್ಳು ಹೇಳ್ತಾಳ ನಿನಗೆ?
ಕೊಟ್ಟಿಲ್ಲ ಅಂದ್ರೆ ಕೊಟ್ಟೆ ಕೊಟ್ಟೆ ಅಂತ
ಅವ ಕೊಟ್ಟಿನ ಅಯ್ಯ.
ಸೊ ತಮಾಷೆ ಎದಕ್ ಮಾಡ್ತಾ ಇದಿ? ಕೊಟ್ಟೋಗು.
ಏ ತಮಾಷೆ ಮಾಡಲ್ಲ ನಾನು,
ಏ ಯಾವ ಅಷ್ಟು ಸೀರಿಯಸ್ ಆಗಿ ಹೇಳ್ತದಳ.
ಕೊಟ್ಟಿನ. ಅಯ್ಯೋ ಜ್ಯೂ ಸಿಗರೇಟ್ ದುಡ್ಡು ದುಡ್ಡು ನಿಂಗೆ ಕೇಳ್ತಾ ಇದ್ದಾಳ.
ಸುಮ್ಮನೆ ಯಾರು ಕೇಳಂಗಿಲ್ಲ. ಎದಕ್ಕೆ ಕೊಡ್ತಾರೆ ಸುಮ್ಮನೆ ಸುಮ್ಮನೆ ಎದಕ್ಕೆ ಕೇಳ್ತಾರ?
ಹಾಂ ಕೊಟ್ಟಿನವ ಜ್ಯೂಸ್
ಇಲ್ಲ, ಸುಮ್ಮನೆ ಸುಮ್ಮನೆ ಇಲ್ಲ, ಕೇಳಕ್ಕೆ ಇಲ್ಲ. ಕೊಟ್ಟಿಲ್ಲ ಅಂದ್ರೆ ಕೊಟ್ಟಿಲ್ಲ ಅಂತ ಕೇಳಿ ಕೊಡು ಅಂದಿದೆ ಯಾಕಂದ್ರೆ
ಕೊಟ್ಟಿನ ಅಂದ್ರೆ ಕೇಳವ, ಮತ್ತೆ ನೀನು ಬರೇ ಬರೇ ಕೇಳಬೇಡ.
ಇಲ್ಲ,
ಕೊಟ್ಟಿನ.
ಏ ಕೊಟ್ಟೋಗು ಸುಮ್ಮನೆ ಕೊಟ್ಟೋಗು.
ಏ ಕೊಟ್ಟಿನಿ.
ಯಾರಿಗೆ ಕೊಟ್ಟೆ? ಯಾವ ಕೊಟ್ಟಿಲ್ಲ ಅಂದ ಕೊಟ್ಟಿಲ್ಲ ಅಂತ ಹೇಳ್ತದಳಲ್ಲ ಯಾವ?
ಏ ಅಯ್ಯೋ ಕೊಟ್ಟಿನಿ ಅಂತ ಹೇಳ್ತಾ ಇದ್ದೀನಲ್ಲ. ಏ ಕೊಟ್ಟಿನಿ
ಎಲ್ಲಿ ಕೊಟ್ಟೆ? ಯಾವ ಕೊಟ್ಟಿಲ್ಲ ಅಲ್ಲಿ.
ಅವ್ವ, ಕೊಟ್ಟಿನವ.
ಕೊಟ್ಟಿಲ್ಲ ಅಂದ್ರೆ ಕೊಟ್ಟಿದ್ದು ಕೊಟ್ಟಿಲ್ಲ ಅಂದ್ರೆ ಏನು ಏನು ಇದೆ ಸಮಾಧಾನ ನಿಮ್ಗೆ?
ಏನ್ ತಮಾಷಾ ತಮಾಷೆ ಏನ್ ಮಾಡ್ತಿದ್ದೀನವ ನಾನು?
ఎవరురా నువ్వు? ఇంత టాలెంటెడ్ ఉన్నావు.
ಕೊಟ್ಟಿನವ.
ಕೊಟ್ಟಿಲ್ಲ ಕೊಟ್ಟಿಲ್ಲ. ಅವ ಏನಂತಾನ? ಒಂದ್ ಜ್ಯೂಸ್ ಒಂದೇ ತಾಣ
ಜ್ಯೂಸ್ ಒಂದೇ ಅಪ್ಪ ತಗೊಂಡಿದ್ದು, ಜ್ಯೂಸ್ ಒಂದೇ.
ಮತ್ ಕೊಟ್ಟಿನ ಅಂತ ಯಾವ ಕೊಟ್ಟಿಲ್ಲ ಅಂತ ಹೇಳಲ್ಲ.
ನೀ ಮಧ್ಯಾಹ್ನ ಬರಬೇಡ, ಸುಮ್ಮನೆ ಅವು ಕೇಳ್ತಿದ್ದೆ ನಾನು.
ನೀನ್ ಕೇಳಪ್ಪ, ಯಾವ ಕೊಟ್ಟಿಲ್ಲ ಅಂತ ಹೇಳ.
ಬರಬೇಡ ಅವ, ಕೊಟ್ಟಿನಿ ನೋಡವ.
ಅವ ಒಳ ಹಾಕೊಂಬಿಡು ಅಷ್ಟೇ.
ಏ
ಮಾಡ್ತಾರೆ ಹಂಗೆ ಮಾಡ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನನ್ನ ಮಗ ಬರ್ತಾನೆ ಇವಾಗ, ಹಂಗೆ ಮಾಡ್ತೀನಿ ನಾನು, ಹಂಗೆ ಮಾಡ್ತೀನಿ.
ನೀನು ಹೋಗು.
ಏ ರೊಕ್ಕ ಕೊಟ್ಟಾಗ ಹಂಗಿಲ್ಲ.
ಸುಮ್ಮನೆ ಸುಮ್ಮನೆ
ಯಾವ ಕಾಣ್ತೈತಿ.
ಏ ಕೊಟ್ಟಿನ ಅಂತ ಹೇಳ್ತಾ ಇದ್ದೀನಿ.
ಇನ್ನೊಂದ್ಸಲ ಅಂಗಡಿ ಬರ್ತೀರಾ ಇಲ್ಲ?
ನೀ ಅಷ್ಟು ನಾಚಿಕೆ ಮಾನ ಮರೋದಿಲ್ಲ, ಬರೀ ಇಪ್ಪತ್ತು ರೂಪಾಯಿ ಮಾನ ಮರೋದಕ್ಕೆ.
ಏ ನಾಚ್ಕ, ಏ ಇಪ್ಪತ್ತು ರೂಪಾಯಿ. ಏ ಕೊಟ್ಟಿನಿ.
ಏ ನಾನು ನನ್ನ ಹತ್ರ ಏನು ಏನು ಅಲ್ಲಿ ಕೊಟ್ಟೋಗು, ರೊಕ್ಕ ಕೊಟ್ಟು ನೀನ್ ಫಸ್ಟು.
ಏ ಏನು ಇವಾಗ? ಏನು ಏನು ಸುಮ್ಮನಿರು ಅವ, ಕೊಟ್ಟಿನಿ ನೋಡವ.
ನಾನು ಸೀರಿಯಸ್ ಆಗಿ ಹೇಳ್ತಾ ರೊಕ್ಕ ಕೊಟ್ಟೋಗು.
ಏ ಸುಮ್ಮನೆ ಮಧ್ಯಾಹ್ನ ಬರಬೇಡ, ಸುಮ್ಮನೆ ಇರ್ಬ ನೀನು.
ಮಧ್ಯದಾಗಲ್ಲ, ಅಲ್ಲಿ ರೊಕ್ಕ ಕೊಟ್ಟೋಗು. ನನ್ನ ಮೇಲೆ ಹರ್ಸಿ ನಾನು ಬಿಟ್ಟು ನೋಡ ಇಟ್ಟು ಅಲ್ಲಿ ಕೇಳ್ಕೊಂಡು ಹೋಗು.
ಏನ್ ಬಿಡ್ತಿ?
ಏನು ಅವ ಬಿಡ್ಬೇಡ, ಅವ ಇವನ್ನ ಬಿಡ್ಬೇಡ.
ಏನು?
ಅವ
ನನ್ನ ಹತ್ರ ಬಿಟ್ಟು ನಾನಂತೂ
ಅಲ್ಲಿ ಒಳಗೆ ಕರ್ಕೊಂಡು ಒಳ ಹೋಗು,
ಏ ಸುಮ್ಮನೆ ಇರ್ಬ ನೀನು. ಏ ಅವಾಗೆ ಕೊಟ್ಟಿನಿ, ಕೊಟ್ಟಿನಿ ಅವಾಗೆ.
ಅಲ್ಲಿ ಕೇಳೋದು ಹೋಗಿ. ಆ ಯಾವ ಹೇಳ.
ಏನು ಅವ ಕೊಟ್ಟಿನಲ್ಲವ ದುಡ್ಡು?
ಕೊಟ್ಟಿಲ್ಲ.
ಅವ ಕೊಟ್ಟಿನವ. ನೀನು ಮರ್ತೋಗಿ ಏನೋ, ನಾನು ಕೊಟ್ಟಿನ ಅವಾಗೆ. ಹಾ ಇಲ್ಲ ಅಕ್ಕ, ಕೊಟ್ಟಿನ ಅಕ್ಕ.
ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ.
ಅಯ್ಯೋ ಮರ್ತೋಗಲ್ಲೇನೋ? ಅಯ್ಯೋ ಅದ ಸುಮ್ಮನೆ ಅದ. ಅಯ್ಯೋ
ಲಕ್ಷ್ಮೀ ಸಾಕ್ಷಿಯ ನನಗೆ ಕೊಟ್ಟಿಲ್ಲ. ಇನ್ನೇನಪ್ಪ, ಇನ್ನೇನ? ಹಾ, ಕ್ಯಾಮ್ರಾ ತೋರ್ಸ್ಬೇಕಾ?
ಏ ಬರೀ ಇಪ್ಪತ್ತು ರೂಪಾಯಿಗೆಲ್ಲ ಮಾನ ಮಾಡ್ಕಂದಲ್ಲ, ಕೊಟ್ಟೋಗು.
ಏ ಕೊಟ್ಟಿನಿ.
ಏ ಯಾವ ಸುಳ್ಳು ಹೇಳ್ತಾಳ ನಿನಗೆ?
ಏ ಏನ್ ಸುಳ್ಳು ಹೇಳ್ತಾರ? ಅಯ್ಯೋ ಮರ್ತೋಗ ನಾನು.
ಏ ಹೆಂಗ್ ಬರ್ತಾ ಕೊಟ್ಟಿನಿ ಕೊಟ್ಟಿನಿ.
ಕೊಟ್ಟೋಗ ಅಲ್ಲಿ ಸುಮ್ಮನೆ ಸುಮ್ಮನೆ ಹಾಕೋದು ಕೊಟ್ಟೋಗ. ಆಗ ಇಲ್ಲಿ ಸಾಮಾನು ತೊಳಸ್ಕರಿ ತರಕಾರಿ ಒಳಗ.
ಏ
ಬರೀ ಇಂಥದೆಯಾ?
ನೀನ್ ಹೋಗು, ತೊಳಿ ಹೋಗು, ನೀನು ಹೋಗು.
ಹಾ, ಮತ್ತೆ ರೊಕ್ಕ ಕೊಡಲ್ಲಿ.
ಏ ಕೊಟ್ಟಿನಿ
ನಾನ್ ನನ್ಗೆ ಕೊಟ್ಟಿಲ್ಲ ಅಂತ ಯಾಕೆ ಹೇಳ್ತಾರೆ ನನಗೆ ಸುಮ್ಮನೆ? ಅವ ಕೊಟ್ಟಾನೇನವ?
ಅಕ್ಕ, ಜ್ಯೂಸ್ ತಗೊಂಡು ಮತ್ತೆ ಕೊಟ್ಟಿನಿ ಅಕ್ಕ, ದುಡ್ಡು ಕೊಟ್ಟಿನಿ ಕೊಟ್ಟಿನಕ್ಕ, ನಿಜ ನಾನು ಕೊಟ್ಟಿನಿ ಅಕ್ಕ. ಅಯ್ಯೋ ಮರ್ತೋಗಲ್ಲ, ನೀನು ಆ ಕಡೆ ಇದ್ದೆ ಅಕ್ಕ, ನೀನು ಆ ಕಡೆ ಇದ್ದೆ, ನೀನು ಆ ಕಡೆ.
ನೋಡ್ತೀವಪ್ಪ, ನಾವೇ ನೋಡ್ತೀವಲ್ಲ.
ಸ್ಕೋಪ್ ಏನ?
ಹಾ,
ಏ ಅಜಯ್, ತೆಗಿಬೇಡ ಅಜಯ್, ನನಗೆ ಟೀ ಕೊಡಜ್ಜೆ, ಟೀ ಕೊಡಾಕ
ಅಕ್ಕ ನೀನು ಈ ಕಡೆ ನೋಡಿಲ್ಲ ಅಕ್ಕ, ಅವಾಗ ಕೊಟ್ಮೇಲೆ ಈ ಕಡೆ ನೋಡಿಲ್ಲ ನೀನು. ಸುಮ್ಮನೆ ಟೀ ತಗೊಂಡು ಹೋಗ್ಬೇಕಪ್ಪ ಮತ್ತೆ ನೀನು. ಏ ಏನ್ ಅರಿಸ್ತಾ ಇದೀಯ, ಏನ್ ಅರಿಸ್ತಾ ಇದೀಯ?
ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅಂತಾನೆ ನಿನಗೆ. ಏನ್ ಅರ್ಸದಿ?
ಏ ನೀನ
ನೀನೇನ್ ಅರ್ಸದಿ?
ಏ ಸುಮ್ಮನೆ
ನೀವ್ ಎದಕ್ಕೆ ಅರ್ಸ್ತದಿ?
ಏನು ಅರಿಸ್ತಾ ಇದ್ದಾನ ಬಂದು.
ಅಲ್ಲಿ ಕೊಟ್ಟೋಗ ಫಸ್ಟ್ ರೊಕ್ಕ.
ಏ ಕೊಟ್ಟಿನಿ ಅವಾಗೆ, ಇವಾಗ ಕೊಟ್ಟಿನಿ ಕೊಟ್ಟಿನಿ ಅವಾಗೆ.
ಯಾರಿಗೆ ಕೊಟ್ಟಿ? ಕೊಟ್ಟಿಲ್ಲ ನೀನು, ಅಲ್ಲಿ ಕೊಡು.
ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದಿರಲ್ಲ.
ಲೇ, ನಮ್ಮ ಬಡಬ್ರು ನೋಡಿ ಕೊಟ್ಟಿಲ್ಲ ಕೇಳಲ್ಲ.
ಏನು ಓದ್ತಿ?
ಏನು ಏನು
ಏನು ಏನು ಏ ಏನು
ಏನು ಏನು ನನಗೆ ಯಾಕೆ ದುಃಖ?
ಏನು ಏನು ಏ ಹಾ ಏ ಕೊಟ್ಟಿನ ಅವಾಗೆ,
ಸುಮ್ಮನೆ ಅಲ್ಲಿ ಕೊಟ್ಟೋಗ ರೊಕ್ಕ. ನನ್ನ ಹತ್ರ ಬರ್ಬೇಡ ನೀನು, ರೊಕ್ಕ ಕೊಟ್ಟೋಗು. ಆಗ ಅವ್ನು ಟೀ ಕೊಡಾಕ ನೀ ಅಜಯ್ ಹಂಗ ಬಿಡ್ಬೇಡ ಅಜಯ್, ಒಳಗೆ ಎಲ್ಲಿ ಒಳಗೆ ದುಕ್ಲಾ?
ಅವಾಗ ಕೊಟ್ಟಿನಿ ನೋಡವ ನಾನು. ಹಾ ಸುಮ್ಮನೆ ಸುಮ್ಮನೆ ನೀನು ಬಾ, ದೊಡ್ಡ ಇದು ಮಾಡ ಮಾಡ್ತಾ ಇದೀಯ.
ಒಳಗ್ ದುಃಖ ಸಾಮಾನು ತೊಳಸ್ತೀನಿ ನೋಡು.
ಅವ ನೋಡ್ಕೋ ಒಂದ್ಸಲ ಕೊಟ್ಟಿನಿ ನಾನು, ನೋಡು ನೋಡ ಒಂದ್ಸರಿ, ನೋಡ್ಕೋ ಒಂದ್ಸರಿ, ನೋಡ್ಕೋ ಒಂದ್ಸರಿ. ಇಪ್ಪತ್ತು ರೂಪಾಯಿ ನೋಟ್ ಕೊಟ್ಟಿನಿ ಅಕ್ಕ. ಹೆಸ್ರು ಹೆಂಗ್ ಬರ್ತೈತೆ ಅಕ್ಕ ಹೆಸ್ರು? ನೀನು ಹಂಗೆ ಹೇಳ್ತಿದ್ದೆ ಅಕ್ಕ.
ಕೊಟ್ಟಿಲ್ಲ
ಅವ ನೋಡ್ಕೋ
ಇಲ್ಲ, ಕೊಟ್ಟಿಲ್ಲ ಕೊಟ್ಟರೆ ಕೊಟ್ಟವಂದ್ರಿ ಏನು ಅಲ್ಲ, ನಿಮ್ದು ಇಸ್ಕೊಂಡು ನಾವೇ ಜಾಸ್ತಿ ಇಸ್ಕೊಂತೀವ ಅಲ್ಲ.
ಅವ ಜಾಸ್ತಿ ಅಲ್ಲವ, ನಂಗೂ ಕೊ ಜಾಸ್ತಿ ಆಗ್ತದೆ ನನಗೆ ಇಪ್ಪತ್ತು ರೂಪಾಯಿ.
ಹಾಂ, ಅಲ್ಲ, ಕೊಟ್ಟಿದ್ರೆ ಹಿಂಗೆ ಕೊಡ್ತಾರೆ, ಹಿಂಗೆ ಕೊಡ್ತಾರೆ ಇಲ್ಲ ರೊಕ್ಕ ಯಾರನ್ನ ಹಂಗೆ ಹಂಗೆ ಮಾಡಬಾರ್ದು.
ಹಾಂ ನಾನು ಇಲ್ಲಿ ಇಟ್ಟಿದ್ದೆ ಬಾಕ್ಸ್ ಮೇಲೆ, ಬಾಕ್ಸ್ ಮೇಲೆ ಬಾಕ್ಸ್ ಮೇಲೆ ಇಟ್ಟಿದ್ದೆವಾ.
ನೀನು ಇಕ್ಕಿದ್ರೆ ನೂರಾರು ಇಕ್ತಾರ, ನೀನಪ್ಪ ಇಕ್ಕಿ ಅಂತ ಹೇಳ್ತೀರ.
ಹಾಂ ನೂರು ನೀನು ನೋಡ್ಕೋಬೇಕವ ಇಲ್ಲಿ, ಮತ್ತೆ ಎದಕ್ಕೆ ಕುಂತಿ ನೀನು ಅಲ್ಲಿ?
ಏ, ನೀನ್ ಹೇಳ್ಬೇಕು, ನಾನು ಇಕ್ಕಿನಿ ಇಲ್ಲಿ ಇಕ್ಕಿನಿ ಅಂತ ನೋಡ್ಬೇಕು.
ಅವ
ఎవరురా నువ్వు? ఇంత టాలెంటెడ్ ఉన్నావు.
ನೀನು ಎದಕ್ಕೆ ಕುಂತಿ ಅಲ್ಲಿ ಮುಂದೆ?
ಎದಕ್ಕೂ ನೀವು ರೊಕ್ಕ ಹಿಂಗೆ ಕೊಡ್ಬೇಕಲ್ಲ, ಕೊಡ್ಬೇಕಲ್ಲ.
ಹಾಂ ಮತ್ತೆ ನೋಟ್ ತೊಗೊಳಕ್ಕೆ ಅಲ್ಲ ನೀನು ಕೊಂಡ. ಹಾಂ ಏ ಇಲ್ಲಿ ಇಟ್ಟಿನವ, ತೊಗೊಂತೀನಿ ನಾನು ಅಂತ
ಅದಲ್ಲ, ಅದು ನೀನಲ್ಲ, ಇನ್ನೊಬ್ರು ಇಕ್ತಾರ, ನಾನು ಇಕ್ಕಿನವ ಅಂತಾರ, ಅವ್ರು ಬರ್ತಾರೆ, ಅವ್ರು ಬಂದು ನಾನು ಇಕ್ಕಿದ್ರೆ ಅಮ್ಮ ಇಲ್ಲಿ ಇಕ್ಕಿ ನೋಡಮ್ಮ, ಇಲ್ಲಿ ತಗ ಅಂದೆ ಅಂತಾರೆ.
ಇನ್ನೊಬ್ಬರು. ಹಾಂ ನಾನು ಹೇಳಿಲ್ಲವ, ಇಲ್ಲಿ ಇಟ್ಟಿದ್ದೆ ನೀನು ತಗೊಂಡಿಯೇನು?
ಹೇಳಿಲ್ಲ, నువ్వు ಹೇಳ್ದ್ಯಾ? ನೀನು ನೀನು ಹೇಳ್ದ್ಯಾ?
ಇಲ್ಲ ಅಲ್ಲವಾ, ಇಲ್ಲಿ ಇಟ್ಟಿದ್ದೆ ನೀನು ತಗೊಂಡಿಯಲ್ಲ.
ಹಂಗೆ ಇಕ್ಕೋದ್ರೆ ನೂರಾರು ಇಕ್ತಾರ, ನೀನಲ್ಲ, ನೀನ್ ಅನ್ಬೇಕು, ನೀನ್
ನೂರಾರು. ಹಾಂ ಏನ್ ಅನ್ಬೇಕ ಏನ್ ಅನ್ಬೇಕಲ್ಲವ?
ನಾನು ಇಕ್ಕಿ ನಾನು ನಾನು ಜ್ಯೂಸ್ ತಗೊಂಡಿನಿ, ರೊಕ್ಕ ಇಕ್ಕಿನೇ ಅನ್ಬೇಕು.
ಹ್ಞೂ
ಏ ಅಪ್ಪಿ, ಕೊಟ್ಟಿನಂದ್ರೆ ಕೊಟ್ಟಿನ ಅನ್ಬೇಕು, ರೊಕ್ಕ ಕೊಟ್ಟಿನ ಅನ್ಬೇಕು, ಇಲ್ಲ
ಅಕ್ಕ ಕೊಟ್ಟಿನಕ್ಕ.
ಇಲ್ಲ, ಅಲ್ಲಿ ಇಕ್ಕು
ಅವ್ವ ಅವ್ವ
ಅಂದ್ರೆ ಇಲ್ಲ ಅನ್ಬೇಕು.
ಹೋಗ್ರಕ್ಕ, ಅಲ್ಲಿ ಇಕ್ಕಿ ಹೋಗ್ಬೇಕು.
ಮರ್ತೋಗಲ್ಲ ನಾವ ಇಲ್ಲಿ ಬಾಕ್ಸ್ ಮೇಲೆ ಇಟ್ಟಿನಕ್ಕ, ಇಲ್ಲಿ ಬಾಕ್ಸ್ ಮೇಲೆ ಇಟ್ಟೀನಿ,
ಬಾಕ್ಸ್ ಮೇಲೆ
ಅದೆಲ್ಲ ಅಲ್ಲ, ನನಗೆ ನನಗೇನು ಜ್ಯೂಸ್ ಬೇಕಾ ತಿಕ್ಕೋದು ಹೋಗು ಅಷ್ಟೇ, ಏನಿಲ್ಲ.
ಬಾಕ್ಸ್ ಮೇಲೆ. ಏನವ? ಹಾಂ ಅವ ಕೊಟ್ಟಿನ ಮತ್ತೆ ನೀನು ಕೊಟ್ಟು ಹೋಗು, ಕೊಟ್ಟು ಈ ಮೊಬೈಲ ಏನು ಮಾಡ್ತೀವಿ?
ಇಲ್ಲ ಅಂದ್ರೆ ನಿನ್ನ ಮೊಬೈಲ್ ಕೊಡು ನನಗೆ, ಮೊಬೈಲ್ ನಾನು ಕೊಡು, ಕೊಟ್ಬಿಡು, ಕೊಡು.
ಈ ಮೊಬೈಲ್ ತಗೊಂಡು
ಇಪ್ಪತ್ತು ರೂಪಾಯಿ ಕೊಡಲ್ಲ.
ಅಲ್ಲ ಅಲ್ಲ, ನಾನು ಇಪ್ಪತ್ತು ರೂಪಾಯಿ ಕೊಟ್ಟೆ ನಾನು.
ಏನು ಇಪ್ಪತ್ತು ರೂಪಾಯಿ?
ಇಲ್ಲ ಇಲ್ಲ, ನಾನು ಇಕ್ಕು ಏನಿಲ್ಲ.
ಇಪ್ಪತ್ತು ಸಾವಿರ ರೂಪಾಯಿ ಅದು. ನೀನು ಇಪ್ಪತ್ತು ರೂಪಾಯಿಗೆ ಫೋನ್ ತಗೊಂತಿದೀಯ? ಇಪ್ಪತ್ತು ಸಾವಿರ ರೂಪಾಯಿ ಫೋನ್, ಇಪ್ಪತ್ತು ರೂಪಾಯಿ ತಗೊಂಡೆ ನೀನು.
ನೀನು ನೀನು ಕೊಟ್ಟಿಯಲ್ಲ, ಎದಕ್ಕದು
ಯಾ ಅವ ಬಾಕ್ಸ್ ಮೇಲೆ ಇಟ್ಟಿನ ಅಂತ ಹೇಳ್ತಾ ಇದ್ದೀನಿ.
ನೀನು ನೀನು ಕೊಟ್ಟಿ ನನ್ನ ರೊಕ್ಕ ನನ್ಗೆ ಕೊಡಪ್ಪ, ಎದಕ್ಕೆ ಹಂಗೆ ಮಾಡ್ತೀನಿ ನೀನು ಅಂತ ನಾನು ತಲೆನೋವು ಬರಬಾರ್ದು ನನಗಂತ ಎಲ್ಲ ಬರೇ ಇಪ್ಪತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿಗೆ ಇದು ಮಾಡಬಾರ್ದು.
ಕೊಟ್ಟಿನವ, ಆ ಕೊಟ್ಟಿನವ. ಏನು ತಲೆನೋವು? ಒಂದು ಇದು ತಗೊಂಡ್ ಬರ್ಲಾ ಜಂಡು ಬಾಮ್? ಅದೇ ಒಂದು ಜಂಡು ಬಾಮ್ ತಂದ್ಕೊಡ್ಲಾ? ತಲೆ ನೋವ್ತಾ ಇದೆ ಅಂತ ಮತ್ತೆ
ಜನ್ಮ ಐತೆ, ನಂತ ಐತೆ ಜನ್ಮ ಕೂಡ. ಕೊಟ್ಟಿಲ್ಲಪ್ಪ,
ಕೊಟ್ಟಿನವ, ಕೊಟ್ಟಿನ ಅಂದ್ರೆ ಕೇಳವ.
ಸುಮ್ಮನೆ ಕೊಟ್ಟಿ ಕೊಟ್ಟಿ ಅನ್ಬಾರ್ದು, ನಂಗೆ ಸಿಟ್ಟು ಬರ್ತೈತೆ ನನಗೆ.
ಏನು ಸಿಟ್ಟು ಬರ್ತೈತವ? ಕೊಟ್ಟಿನ ಅಂತ ಹೇಳ್ತಾ ನನಗೂ ಸಿಟ್ಟು ಬರ್ತೈತೆ.
ಹ್ಞೂ, ನನಗೂ ಸಿಟ್ಟು ಬರ್ತದೆ.
ಹ್ಞೂ ಅವ ಕೊಟ್ಟಿನವ, ಕೊಟ್ಟಿನ ಅಂದ್ರೆ ಕೇಳವ.
ಕೊಟ್ಟಿಲ್ಲ ಅಂದ್ರೆ ಕೊಟ್ಟಿ ಕೊಟ್ಟಿ ಅಂತ ಯಾವಾಗ ಕೊಟ್ಟಿ ನೋಡು.
ಅವೇ ಕೊಟ್ಟಿನಿ.
ನೀನು ಕೊಡ್ತೀಯಾ ಇಲ್ಲ? ಅದೇ ಮಾತೆ.
ಇಲ್ಲವ ಕೊಟ್ಟಿನ ಅಂತ ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ನಾನು.
ಕೊಟ್ಟಿಲ್ಲ, ಸುಮ್ಮನೆ ಇತ್ತಾಗ ಬಾ, ನೀನು ಇತ್ತಾಗ ಬಾ, ಇತ್ತಾಗ ಬಾ, ಇದು ಮಾಡು ಬಾ, ಬಾ.
ಏನು ಏನವ?
ಏನು ನಿನ್ ಸಾಲ ಸುಮ್ಮನೆ ಕೊಟ್ಟಿ ಕೊಟ್ಟಿ ಅಂದ್ರೆ ಸಾಲ ಭಾಳ ಜಾಸ್ತಿ ಐತೆ ನಿಮ್ಗೆ.
ಏ ಅವ ಕೊಟ್ಟಿನಲ್ಲ, ತೋರಿಸು. ಬಾಕ್ಸ್ ಮೇಲೆ ಇಟ್ಟಿದ್ದಲ್ಲ.
ಬಾಸು ಎಲ್ಲರಿಗೂ ಇಕ್ತಾರೆ, ನೀನು ಇಕ್ಕಿ ಇಕ್ಕಿನೇನು ಎಲ್ಲ ಹೇಳ್ಬೇಕು ನಿನಗೆ.
ಇಕ್ಕಿನ ಇಕ್ಕಿನಿ ಇಕ್ಕಿನಿ ಇಕ್ಕಿನವ, ಇಕ್ಕಿನಿ ಇಕ್ಕಿನವ.
ನನಗೆ ಹೇಳಿಲ್ಲ, ನೀನು ಇದು ಮಾಡಬೇಕು, ಅದಕ್ಕೆ ಇಕ್ಕಿ ನಾನು ನೋಡಬೇಕು.
ಅವ
ನೀನು ಹೇಳಿಲ್ಲ, ಸುಮ್ಮನೆ ಜ್ಯೂಸ್ ತಗೊಂಡು ತಗೊಂಡು ಹೋಗಿ ಅಷ್ಟೇ.
ಜ್ಯೂಸ್ ತಗೊಂಡು ಮತ್ತೆ ಕುಡ್ದು ಬಂದು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಾನು ರೊಕ್ಕ ಕೊಟ್ಟಿಲ್ಲ ನನಗೆ, ಕೊಟ್ಟಿಲ್ಲ ನೀನು.
ಇಟ್ಟಿನಿ. ಅವ ಇಟ್ಟಿದ್ದೆ ರೊಕ್ಕ, ಕೊಟ್ಟಿನವ.
ಇಲ್ಲ, ಸಾಮಾನು ತಗೋ, ಸುಮ್ಮನೆ ಸಾಮಾನು ತಗೋ ಹೋಗು. ಇಲ್ಲ ಹೋಗು, ಸಾಮಾನು ತಗೋ ಹೋಗು. ಇಲ್ಲ ಕೊಟ್ಟಿಲ್ಲ ಅಂದ್ರೆ ಕೊಟ್ಟ
ಅವ ಅದು ತೊಳ್ತೀನಿ ಮತ್ತೆ ಎದಕ್ ಮತ್ತೆ
ತೊಳ್ದಿನಿ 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 ಅಂತಿ
ಏನವ ಹೊಡ್ಯಕ್ ಬರ್ತಿದ್ದಿ?
ಯಾವ್ದು ಏನು ಮಾಡೋದು ಅಂದೆ. ಇಲ್ಲಿ ಸುಮ್ಮನೆ ಕೊಟ್ಟಿಲ್ಲ ಕೊಟ್ಟಿ ಅಲ್ಲಿ ಅಲ್ಲ, ಕೆಲಸ ಒಂದು ಮಾಡಿದ್ರೆ ಒಂದು ಮಾಡೋಕ್ಕಿಲ್ಲ.
ಅವ ಅದು ತೊಳಿ ಅಂದ್ರೆ ತೊಳ್ದೀನಿ. ಏನು ಅಂದ್ರೆ ಮಾತ್ರ ಅದು ತೊಳೆದೆ ಅಂದ್ರೆ ತೊಳೆದೀನಿ. ಮತ್ತೆ ಸ ಕಸ ಹೊಡಿಬೇಕಾ ನಿನ್ಗೆ?
ತೊಳ್ದಿ ಹಾಂ ಕೊಡಬೇಕು, ಎಲ್ಲ ಹೊಡಿಬೇಕು, ಎಲ್ಲ ಮಾಡಬೇಕು,
ಇಲ್ಲ ಬಂಡೆ ಎಲ್ಲ ಹೊಡೆದು ಕೊಡ್ತೀನಿ ಬಿಡು. ಏನವ ಏನ್ ಹೇಳ್ತಿದ್ದೇವ ನೀನು?
ನೀವು ಹೇಳ್ಬೇಕು. ಒಳ್ಳೆ
ಇಪ್ಪತ್ತು ರೂಪಾಯಿ ಕೊಡ್ಸೋ ನಿನ್ಗೆ ಅದು ಸಾಮಾನು ತೊಳೆದು ಮತ್ತೆ
ನೀನು ಎದಕ್ಕಂದು ನಾನು ಕೊಟ್ಟಿನ ರೊಕ್ಕ ನೀ ಎದಕ್ಕಂದು ನನ್ನ ನೀನು ನೋಡ್ಬೇಕು, ನೀನು ನನ್ಗೆ ಹೇಳ್ಬೇಕು, ಅವ ಇಕ್ಕಿನ ನೋಡವ ಅಂತ.
ಅವ ಅಲ್ಲಿ ಇಟ್ಟಿನಿ, ನೀನು ನೋಡ್ಕೊಂಡಿಲ್ಲವ. ಏನು ಇವ ಇವಾಗ ಆಯ್ತು, ಒಂದು ಆಯ್ತು ಕೆಲಸ. ಮತ್ತೆ ಕಸ ಹೊಡಿ ಅಂದ್ರೆ ಹೊಡೆಯಂಗಿಲ್ಲ.
ನಾವು ಬಿಡಕ್ಕಿಲ್ಲ ನಾನು
ಏನು ಬಿಡಕ್ಕೆ ಇಲ್ಲವ,
Bro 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 ಏನಾಯ್ತು ಬ್ರೋ?
ಏ ಇಲ್ಲ ಏ ಇಲ್ಲ ಅಣ್ಣ, ಇಪ್ಪತ್ತು ರೂಪಾಯಿ ನೋಟ್ ಅಲ್ಲಿ ಇಟ್ಟಿದ್ದೆ, ಅವು ನೋಡ್ರೆ ತಗೋ ನಾನು.
ಬ್ರೋ, ನೀನ್ ಇಟ್ಟಿರೋದು ಗೊತ್ತು, ನಾನು ತಾಂಡಿನ ನಾನೇ ತಾಂಡೋಗಿದ್ದು. ನೀನ್ ಪಕ್ಕದ tea
A few moments later.
ಕುಡಿಯಕ್ಕೆ ಬಂದ ನಂಗೆ ರೊಕ್ಕ ನಾನೇ ತಾಂಡಿದ್ದು. ಅವು ನಾ ಫಸ್ಟೇ ಪ್ಲಾ ಪ್ಲಾನ್ ಮಾಡಿದ್ದೆ ನಿನ್ ಮೇಲೆ ಪ್ರ್ಯಾಂಕ್ ಮಾಡಕಂತ ನೋಡಿದ್ದೆ.
ಅಣ್ಣ ನೀನು ಇಲ್ಲ ಅಣ್ಣ.
ಅಲ್ಲಿ ಕ್ಯಾಮ್ರಾ ಇತ್ತು ನೋಡು, ಅಲ್ಲಿ ಇಟ್ಟಿದ್ದು ನಾನು ಅವಾಗ ಕ್ಯಾಮ್ರಾನ ಇಟ್ಟಿದ್ದೀನಿ, ನಿನ್ ಮೇಲೆ ಪ್ರ್ಯಾಂಕ್ ಮಾಡಿರೋದು.
ಏನ್ ಫ್ರಾಂಕ್ ಅಣ್ಣ, ಅಲ್ಲಿ ನೋಡ್ರಿ, ಅಲ್ಲಿ ಸಾಮಾನ್ ತೊಳ್ದೀನಿ ಮತ್ತೆ ಅವ್ವ
ಅವ್ವ ಅವ್ವ ಸೂಪರ್ ಅವ ನಿನ್ ಆಕ್ಟಿಂಗ್ ಫುಲ್ ಜೋಶಾಗಿತ್ತು. ಅವ ನೋಡು ಸ್ಮೈಲ್, ಸುಮ್ಮನೆ ಬಕ್ರ ಆಗಲ್ಲ ಬ್ರೋ.
ಸುಮ್ಮನಿರ ಅಲ್ಲ ಅಣ್ಣ, ಅಲ್ಲಿ ಇಪ್ಪತ್ತು ರೂಪಾಯಿ ನೋಟ್ ಇಟ್ಟಿನಿ, ಮತ್ತೆ ಐವತ್ತು ತಗೊಂಡಿಲ್ಲ ನಾನು, ತಗೊಂಡಿಲ್ಲ ನಾನು ಹೇಳ್ತದಲ್ಲ.
ಅವನೇ ತಾಂಡಿಲ್ಲ, ನಾನೇ ತಾಂಡಿದ್ದೀನಿ ರೊಕ್ಕನ.
ಮತ್ತೆ ಇಲ್ಲ, ಬ- ಅದು ಸಾಮಾನ್ ತೊಳಿಬೇಕಂತೆ, ಸಾಮಾನ್ ತೊಳ್ದೀನಿ, ಮತ್ತೆ ಕಸ ಹೊಡಿಬೇಕಂತೆ.
ನಾನು ತಗೊಂಡಿಲ್ಲ ರೊಕ್ಕ, ರೊಕ್ಕ ನಾನು ತಗೊಂಡಿಲ್ಲ.
ಇವಾಗ ಕಸ ಹೆಂಗ್ ಹೊಡ್ತಾರೆ? ಹಾ.
ಇದು ಇಲ್ಲಿ ಬಾಬಾ ಪ್ರ್ಯಾಂಕ್ ಮಾಡಿ bro, prank bro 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 prank prank bro. ಹಂಗೆ ಏನಾಗಲ್ಲ ಬ್ರೋ. ಅವು ಅದಕ್ಕೆ ನಾನು ಹೇಳಿದ್ದೀನಿ, ಪ್ರ್ಯಾಂಕ್ ನಿನ್ ಮೇಲೆ ಮಾಡಿದ್ದು.